Somaiah ಆತ್ಮಹತ್ಯೆ ಕೂಡ ಬರುತ್ತೆ. BJP ಕೂಡ ಹಾಗೆ ನೋಡ್ತಾ ಇದೆ. ಈಗ ಎ.ಎಸ್. ಪೊನ್ನಣ್ಣ ಅವ್ರ ಮೇಲೆ ಆರೋಪ ಬಂದಿದೆ. ಅವರ ಒತ್ತಾಯಕ್ಕೆ ಅವರ ಕಾರ್ಯಕರ್ತರೊಬ್ರು ದೂರು ಕೊಟ್ಟರು, ಅವ್ರನ್ನ ಬಂಧನ ಮಾಡಿದ್ರು, ಈಗ ಯಾರು ತಿಳ್ಕೊಂಡಿದ್ದಾರೆ ಅವ್ರನ್ನ, ಅದರಿಂದ ನೊಂದು ಸತ್ತೋಗಿರೋದವರು. ಇಲ್ಲಿ ಶಾಸಕರ ಪಾತ್ರವನ್ನು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವರ ಕಿರುಕುಳ ಅಂತ ಆರೋಪ. ಆ ಆರೋಪಕ್ಕೆ ಏನ್ ಹೇಳ್ತೀರಾ ಅಂತ?
No, I will say until the police takes its own course and discover, ಅದನ್ನ ಇನ್ವೆಸ್ಟಿಗೇಟ್ ಮಾಡಿ ಅದನ್ನ ಹೇಳುತ್ತೆ ಅಂದ ಮೇಲೆ ಅಲ್ಲಿವರೆಗೂ I will not talk on, I will not comment on that.
Sir, Ramesh Jarkiholi Sir, ನೀವು ದೇವೇಂದ್ರ ಫಡ್ನವೀಸ್ ಅವ್ರನ್ನೆಲ್ಲ ಭೇಟಿಯಾಗಿದ್ರಿ ಅನ್ನೋಂಥ ಮಾಹಿತಿ ಇದೆ.
Thank you.
ಯತ್ನಾಳ್ ಅವ್ರ ವಿಚಾರನೂ ಅವ್ರ ಜೊತೆ ಪ್ರಸ್ತಾಪ ಆಗಿದೆ ಅನ್ನೋಂಥ ಮಾಹಿತಿ ಇದೆ. ನೀವೇ ಸ್ಪಷ್ಟಪಡಿಸ್ಬೇಕು ಅದನ್ನ ಹೈಕಮಾಂಡ್ ಜೊತೆ ಮಾತಾಡೋದಕ್ಕೆ.
ಇಲ್ಲ, ಎಲ್ಲ ಬಿಟ್ಟು ಅದು ಮಾಧ್ಯಮದವರು ಅದಕ್ಕೆ ಮಹತ್ವ ನೀಡುತ್ತಾರೆ. ಹಾಂ, ಅದೇ ಹೇಳಕ್ಕೆ ಬರೋಲ್ಲ, ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ.
ಅವ್ರ
ಇಲ್ಲ, ಎಲ್ಲದೂ ಮೀಡಿಯಾ ಹೇಳಿದ್ರೆ ಆಗ್ತಾ ಹೋಗುತ್ತೆ.
ಆಯ್ತಾ?
Thank you, thanks a lot.
BPL sir, BPL sir, BPL sir,
ಎಲ್ಲ ನಮ್ಮ ಕುಮಾರ್ ಅವರೆಲ್ಲ ಹೇಳಿದ್ರು,
ಅಲ್ಲ, ನಿಮ್ಗೆ
ಇಲ್ಲ
ಏನು ಉಳಿಸಿಲ್ಲ ಅವರು.
ಒಂದೇ ಅಲ್ಲ, ನೀವು Vijayendra ಅವ್ರ ನಾಯಕತ್ವವನ್ನು ಒಪ್ಪಲ್ಲ ಅಂತ ಒಂದ್ ಕಡೆಯಲ್ಲಿ ಹೇಳ್ತಾ ಇದ್ರಿ,
ಇಲ್ಲ ಇಲ್ಲ, ನಿಮ್ಮ
ಹಾಂ,
ಇನ್ನೊಂದ್ ಕಡೆಯಲ್ಲಿ ಪ್ರತಿಭಟನೆಯಲ್ಲಿ ಕೂಡ ಅವ್ರ ನೇತೃತ್ವ ಪ್ರತಿಭಟನೆಯಲ್ಲೂ ಕೂಡ ಭಾಗಿಯಾಗಿದ್ರಿ.
ಅಮಿತ್ ಶಾ ಬಿಜಾಪುರದ ಅಮಿತ್ ಶಾ ಅವರ ಪ್ರಶ್ನೆ ಮಾಡಿ, ಬಿಜಾಪುರದ ಪ್ರಶ್ನೆ ಮಾಡಿ.
ನಿನ್ನೆ ದಿನ ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಿದ್ರಿ, ಅವ್ರ ನಾಯಕತ್ವ ಒಪ್ಪಲ್ಲ ಅಂತಾನು ಹೇಳಿದ್ರಿ. ಸೊ ಇದು ಸ್ವಲ್ಪ ಗೊಂದಲ ಇದೆ, ಹಾಗಾಗಿ
ಇಲ್ಲ, ನನಗೆ ಆಶ್ಚರ್ಯ ಆಗತ್ತೆ. ಮೂಡ ಹೋರಾಟದಲ್ಲಿ 5 ದಿನಗಳ ಕಾಲ ಸತತವಾಗಿ ನನ್ನ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದೆ. ನಂತರ ಪ್ರತಿಯೊಂದು ಶಾಸಕಾಂಗ ಸಭೆಯಲ್ಲೂ ಕೂಡ ನಾನು ಭಾಗವಹಿಸಿದ್ದೀನಿ. ಪಕ್ಷ ಕರೆ ಕೊಟ್ಟಂಥ ಹೋರಾಟ, ಅದು ವಿಧಾನಸೌಧದಲ್ಲಿರ್ತಕ್ಕಂಥ ಗಾಂಧಿ ಪ್ರತಿಮೆ ಬಳಿ ಎದುರುಗಡೆ ಹೋರಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೀನಿ. ಆದರೆ ತಮಗೆ ಬೆಲೆ ಏರಿಕೆ ವಿರುದ್ಧ ನಡೆದಂಥ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಕಷ್ಟ ಯಾಕೆ ತಾವು ಮಹತ್ವ ಕೊಟ್ವಿ ಅಂತಕ್ಕಂಥದ್ದು ನನಗೂ ಅರ್ಥ ಆಗ್ತಾ ಇಲ್ಲ. ಆಮೇಲೆ ನಮ್ಮ ಎಲ್ಲ ಸ್ನೇಹಿತರಿಗೆ ಗೊತ್ತಿದೆ, ಹರೀಶ್ ಅವರು ಪಕ್ಷದ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಶಾಸಕಾಂಗ ಸಭೆಗೆ ಹೋಗ್ತಾರೆ, ಹೋರಾಟಕ್ಕೆ ಹೋಗ್ತಾರೆ, ಅದು ಅವ್ರ ವೈಯಕ್ತಿಕ ಅಂತೇಳಿ. ಆದರೆ ಈ ಬಾರಿ ಪ್ರತಿಭಟನೆಗೆ ಹೋಗಿದ್ದು ವಿಶೇಷ ಏನಿಲ್ಲ, ಅದನ್ನು ತಾವು ಯಾವ ರೀತಿ ತಪ್ಪು ತಿಳ್ಕೊಂಡಿದ್ರೆ ಗೊತ್ತಿಲ್ಲ.
ತಪ್ಪು ತಿಳ್ಕೊಳ್ಳೋದೇನಿಲ್ಲ, ಹೋರಾಟ ಸಫಲವಾಗಿಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. ಸೊ ನೀವು ಕೂಡ ಅದ್ರಲ್ಲಿ ಭಾಗಿಯಲ್ವಾ?
ಅಲ್ಲ, ಇವತ್ತು ವಿಚಾರ ಮುಖ್ಯ. ಇವತ್ತು ರಾಜ್ಯದ ಜನತೆ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತಕ್ಕಂಥ ಪರಿಸ್ಥಿತಿ, ಬೆಲೆ ಏರಿಕೆ ಆಗಿದೆ. ಅದರ ಜೊತೆ ಅಲ್ಪಸಂಖ್ಯಾತ ಮುಸ್ಲಿಂ ಕಾಂಟ್ರಾಕ್ಟ್ಗಳಿಗೆ ಕಾಂಟ್ರಾಕ್ಟ್ನಲ್ಲಿ 4% ರಿಸರ್ವೇಷನ್ನು, ಇದು ಇವತ್ತು ರಾಜ್ಯದ ಜನತೆಗೆ ದ್ರೋಹ ಮಾಡೋದ್ರ ಜೊತೆಗೆ ನಮ್ಮ ಹಿಂದೂ ಧರ್ಮಕ್ಕೂ ಕೂಡ ಕೊಡಲಿ ಪಟ್ಟನ್ನು ಕೊಡ್ತಕ್ಕಂಥ ಕಾರ್ಯ ಕಾಂಗ್ರೆಸ್ನಿಂದ ಆಗ್ತಾ ಇದೆ. ಹಾಗಾಗಿ ವಿಷಯಾಧಾರಿತ ನಮ್ಮ ಪಕ್ಷದ ಹೋರಾಟಕ್ಕೆ ನಾವು ಭಾಗವಹಿಸಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಇದೆ. ಹಾಗಾಗಿ ನಾನು ಜನರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಹೋಗಿದ್ದೀನಿ ವಿನ ಇಲ್ಲಿ ಯಾವುದು ವ್ಯಕ್ತಿ ಮುಖ್ಯ ಅಲ್ಲ. ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷದ ಕಾರ್ಯಕ್ರಮ. ರಾಜ್ಯದ ಜನತೆಗೆ ಅನ್ಯಾಯ ಆಗಿದೆ, ನಮ್ಮ ಧರ್ಮ ಸಂಸ್ಕೃತಿಗೆ ಪೆಟ್ಟು ಬೀಳ್ತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ. ಅದಕ್ಕೋಸ್ಕರ ಆ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೀನಿ.